ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಮಾನ್ಯ ಶಾಸಕರಾದಂತಹ ನಮ್ಮೊಡನೆ ಹಂಚ್ಕೊಂಡಂತಹ ನಮ್ಮೊಡನೆ ಹಂಚ್ಕೊಂಡಂತಹ ಶ್ರೀಯುತ ಡಾಕ್ಟರ್ ರಾಜೇಂದ್ರ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಆ ಈ ಒಂದು ಕಾರ್ಯಕ್ರಮವನ್ನ ಅವ್ರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ನಿಮ್ಮೊಡನೆ ನಾವು ಕೂಡ ಅಸತೋ ಮಾ ಸದ್ಗಮಯ. ಅಜ್ಞಾನದಿಂದ ಜ್ಞಾನದ ಕಡೆಗೆ, ಅಸತ್ಯದಿಂದ ಸತ್ಯದ ಕಡೆಗೆ.
Inhale up, exhale down. Right, exhale front. Inhale left, exhale front. Inhale up, exhale down. Inhale up.
ಈ ಆಸನವನ್ನು ಮಾಡೋದ್ರಿಂದ ಮೂತ್ರಪಿಂಡಗಳು ಬಲಗೊಳ್ಳುತ್ತವೆ. ಕುತ್ತಿಗೆ, ಬೆನ್ನುಹುರಿ, ಭುಜದ ಭಾಗಗಳ ಸಮಸ್ಯೆಗಳು ನಿವಾರಣೆಯಾಗ್ತಾ ಬರುತ್ತದೆ. ಹಾಗೆ ಮಂಡಿಯ ಭಾಗಕ್ಕೆ ಹೆಚ್ಚಿನ ಶಕ್ತಿ ಪೂರೈಕೆ ಆಗುತ್ತೆ.
ಈಗ ನಿಧಾನವಾಗಿ ಬಲ ಹೊಳ್ಳೆಯನ್ನ ಹೆಬ್ಬೆರಳಿನಿಂದ ಮುಚ್ಚಿ. ನಿಮ್ಮ ಎಲ್ಬೋ ಶೋಲ್ಡರ್ ಲೆವೆಲ್ ಇರಲಿ. ಬಲ ಹೊಳ್ಳೆ ಮುಚ್ಚಿ, ಎಡ ಹೊಳ್ಳೆ ತೆರೆದಿದೆ. ಈಗ ಒಳಗಿರ್ತಕ್ಕಂಥ ಅಲ್ಪ ಸ್ವಲ್ಪ ಬಿಸಿ ಉಸಿರನ್ನು ಅಥವಾ ಟಾಕ್ಸಿನ್ಸ್ ಅನ್ನ, ಕಾರ್ಬನ್ ಡೈಆಕ್ಸೈಡ್ ಒಂದು ಎಡಗಡೆ ಹೊರ ಹಾಕೋಣ. Exhale slowly through left. ನಿಧಾನ
ಕ್ರಿಯೆ ಸಂಬಂಧಿ ಸಮಸ್ಯೆಗಳು, ಉಸಿರಾಟದ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತದೆ. ದೇಹದಲ್ಲಿರುವ ಹೆಚ್ಚಿನ ಕೊಬ್ಬು ಕರಗುತ್ತೆ. ಎದೆ ಮತ್ತು ಗಲ್ಲ ಕೂಡಿರಬೇಕು. ಗಲ್ಲ ಎದೆಗೆ ಸ್ಪರ್ಶವಾಗಿರಲಿ. ಪಾದಗಳನ್ನು ಮೇಲೆತ್ತಾ ಬರೋಣ. ಪಾದದ ಬೆರಳುಗಳು ನಿಮಗೆ ಕಾಣಬಾರದು.
ಉಸಿರು ನಿಧಾನ ತಗೊಳ್ಳುವಾಗ ಶಕ್ತಿಯನ್ನ, ಸ್ಫೂರ್ತಿಯನ್ನ, ಚೈತನ್ಯವನ್ನ, ಉತ್ತಮ ಆರೋಗ್ಯ ಒಳಗೆ ತಗೋತಾ ಇದ್ದೀನಿ. ಒಳಗೆ ತಗೋತೀವಿ. ತಗೊಂಡಿನ ಸ್ವಲ್ಪ ಇಟ್ಕೊಂಡು ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತೀವಿ. ಇನ್ನೊಂದು ಕಡೆ ಹೊರ ಹಾಕುವಾಗ ನಾನು ದೇಹಕ್ಕೆ ಮನಸ್ಸಿಗೆ ದ್ರವ್ಯವನ್ನು ಹೊರ ಹಾಕ್ತಾ ಇದ್ದೀನಿ, ಒತ್ತಡವನ್ನು ಹೊರ ಹಾಕ್ತಾ ಇದ್ದೀನಿ, ಆರೋಗ್ಯ ಹೊರ ಹೋಗ್ತಾ ಇದೆ, ಕಶ್ಮಲಗಳನ್ನ ಹೊರ ಹಾಕ್ತಾ ಇದ್ದೀನಿ. ನಿಧಾನ ಹೊರ ಹಾಕ್ತೀವಿ. ಕೊನೆಯ ಸುತ್ತು, ಮೂರು ರೌಂಡ್ಸ್.
ಭಾರತದ ಕೊಡುಗೆ ಯೋಗಕ್ಕೆ ಎಷ್ಟು ಇದೆಯೋ, ಮೈಸೂರು ಕೂಡ ಯೋಗದ ಭೂಪಟದೊಳಗಡೆ ಆ, ತನ್ನದೇ ಆದಂಥ ಛಾಪನ್ನು ಹಾಕ್ತಾ ಇರೋದು ಭಾಳ ಹೆಮ್ಮೆಯಾದಂಥ ವಿಚಾರ. ಬೇರೆ ಯಾವುದೇ ಪ್ರೋಗ್ರಾಮ್ಗಳಿಗಾದರೂ ಜನನ ಸೇರಿಸೋದಕ್ಕೆ ಜಿಲ್ಲಾಡಳಿತ ಭಾಳ ಪ್ರಯತ್ನ ಮಾಡ್ತಾ ಇರ್ತೀವಿ. ಬಟ್ ಇವತ್ತು ಆ, ಯೋಗ ಡೇ ಪ್ರಿಪ್ರೇಷನ್ ಸಂದರ್ಭದಲ್ಲಿ ನಾನು ಅದನ್ನೇ ಹೇಳ್ತಾ ಇದ್ದೆ, ಯೋಗದೊಳಗಡೆ ನಾವು ಬರೀ ಅನೌನ್ಸ್ ಮಾಡಿದ್ರೆ ಸಾಕು, ಜನ ಆಟೋಮೆಟಿಕ್ಲಿ ಬರ್ತಾರೆ, ಅಷ್ಟೊಂದು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಇದ್ದಾರೆ ಅಂತ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ಹತ್ತು ವರ್ಷದಲ್ಲಿ ನಾವು ಜೂನ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಯೋಗ ಏನು ಪಾರಂಪರೆ ಇದೆ, ಆ ಪದ್ಧತಿಯ ಸಂಸ್ಕೃತಿ ಭಾರತದ ಒಂದು ಪ್ರಾಚೀನ ಪಾರಂಪರೆಯಲ್ಲಿ ಭಾಳ ಒಂದು ಮಹತ್ವವಾದ ಒಂದು ಒಂದು ರೀತಿಯ ಫಿಲಾಸಫಿ, ಒಂದು ರೀತಿಯ ಎಕ್ಸಸೈಸ್ ಅಂತಲೂ ಕೂಡ ಹೇಳ್ಬೋದು. ಅದಕ್ಕೆ ಮೀಸಲಿಟ್ಟಿರುವಂಥದ್ದು ಒಂದು ದಿನ. ಅದ್ರ ಬಗ್ಗೆ ಜಾಗೃತಿ ಮೂಡಿಸೋದು ಮತ್ತು ಅದನ್ನ ಆಚರಿಸುವಂಥದ್ದು ಈ ದಿನದ ಉದ್ದೇಶ.
ಸ್ವಾಭಾವಿಕವಾಗಿ ಮನುಷ್ಯ ತನಗಾಗಿ, ಸಮಾಜಕ್ಕೆ ಸಮಾಜಕ್ಕಾಗಿ ಸ್ಥಿರವಾಗಿ, ಸದೃಢವಾಗಿ ಆರೋಗ್ಯವನ್ನು ಇಟ್ಕೊಂಡ್ರೆ ಸಮಾಜ ಸದೃಢ ಆಗುತ್ತೆ ಅಂತಕ್ಕಂಥ ಕಾಯಕಲ್ಪದ ಜೊತೆಗೆ ಯೋಗದ ನಿಯಮಗಳನ್ನು ಪಾಲನೆ ಮಾಡ್ತಾ ಭಾರತ ಪ್ರಪಂಚದ ಇತರ ರಾಷ್ಟ್ರಗಳಿಗೆ ಮುಂಚೂಣಿಯಲ್ಲಿ ಇದೆ.